ಇವತ್ತಿನ ವಿಷಯ ಥಾಟ್ಸ್ ಅಂದರೆ ಆಲೋಚನೆಗಳು ನಮ್ಮನ್ನು ಹೇಗೆ ಕಂಟ್ರೋಲ್ ಮಾಡುತ್ತವೆ ನೋಡಿ. ಪ್ರತಿಯೊಂದು ಹೀಲಿಂಗ್, ನಾವು ಯಾವುದೇ ಹೀಲಿಂಗ್ ಅಂತ ತಗೊಂಡಾಗ ಫಸ್ಟ್ ಬರೋದೇ ಆಲೋಚನೆಗಳು. ಯಾವುದೇ ಮೆಥಡ್ ತಗೊಳ್ಳಿ, ಯಾವುದೇ ಫೀಲ್ಡ್ ಆಫ್ ಮೆಡಿಸಿನ್ ತೊಗೊಂಡ್ರು ಕೂಡ ನಮ್ಮ ಆಲೋಚನೆಗಳು ಸರಿಯಾಗಿದ್ದಾಗ ನಮ್ಮ ಆಲೋಚನೆ ತರಂಗಗಳು ಅದು ವರ್ಕ್ ಆಗುತ್ತೆ ವಿನಃ ಔಷಧಿ ಮಾತ್ರೆಗಳು ಖಂಡಿತ ಅಲ್ಲ. ನಾವು ಕೆಟ್ಟ ಒಂದು ಆಲೋಚನೆಯಿಂದ ಯಾವುದೇ ಮಾತ್ರೆ ಔಷಧಿ ಕೊಟ್ಟರು ಕೂಡ ಅದು ರಾಂಗಾಗಿ ವರ್ಕ್ ಆಗುತ್ತೆ ವಿನಃ ಸರಿಯಾಗಿ ವರ್ಕ್ ಆಗಲ್ಲ. ಕೆಲವು ಸತಿ ಏನೋ ತೊಂದರೆ ಆಗಿರುತ್ತೆ, ಡಾಕ್ಟ್ರ್ ಹತ್ರ ಹೋಗ್ತೀವಿ, ಹೋಗಿ ಎಲ್ಲ ಮಾಡಿ ಔಷಧಿ ಪ್ರಿಸ್ಕ್ರಿಪ್ಷನ್ ಬರೆದಿರ್ಕೊಡ್ತಾರೆ, ಇನ್ನು ನಾವು ಮಾತ್ರೆ ಪರ್ಚೇಸೇ ಮಾಡಿರೋದಿಲ್ಲ. ಆವಾಗಲೇ ನಮ್ಗೆ ಎಷ್ಟೋ ಒಂಥರ ರಿಲೀಫ್ ಸಿಕ್ಕಂಗೆ ಆಗಿರುತ್ತೆ. ಇದು ನಿಮ್ಮ ಅನುಭವಕ್ಕೆ ಬಂದಿರುತ್ತೆ ಎಷ್ಟೋ ಜನಕ್ಕೆ. ಅಂದ್ರೆ ಬರೀ ಡಾಕ್ಟರ್ ಹತ್ರ ಹೋಗಿ ಬಂದಿರ್ತೀವಿ, ಇನ್ನು ಮಾತ್ರೆ ತೊಗೊಂಡೇ ಇರೋದಿಲ್ಲ, ಎಷ್ಟೋ ಮೈಂಡಿಗೆ ರಿಲೀಫ್ ಆಗಿರುತ್ತೆ. ಇದು ಏನು ತೋರಿಸುತ್ತೆ? Visible energy and invisible energy, ಕಾಣದೇ ಇರುವಂಥ ಶಕ್ತಿಗಳು ನಮ್ಮ ದೇಹದ ಮೇಲೆ ಸಾಕಷ್ಟು ಪರಿಣಾಮಗಳನ್ನು ಉಂಟು ಮಾಡ್ತಾ ಇರುತ್ತವೆ. ಇಡೀ ಪ್ರಪಂಚದಲ್ಲಿ ಥಾಟ್ಸ್ಗಳು, ನಮ್ಮ ಆಲೋಚನೆ ಇರ್ಬೋದು, ಬೇರೆಯ ವ್ಯಕ್ತಿಗಳ ಆಲೋಚನೆಗಳಿರ್ಬೋದು, ತರಂಗ ತರಂಗಗಳಾಗಿ ಘರ್ಷಣೆಗಳನ್ನು ಮಾಡ್ತಾ ಇರುತ್ತವೆ. ಆ ಘರ್ಷಣಾ ಪ್ರಪಂಚದಲ್ಲಿ ತರಂಗಗಳ ಮಧ್ಯೆ ನಾವು ಬದುಕಿರ್ತೀವಿ. ಹಾಗಾಗಿ ಪ್ರತಿ ಕ್ಷಣವೂ ಕೂಡ ನಮ್ಮ ಆರೋಗ್ಯಗಳಲ್ಲಿ ಏರುಪೇರಾಗು ಆಗ್ತಾ ಇರುತ್ತವೆ. ಹಾಗಾಗಿ ನಾವು ಎನರ್ಜಿ ಲೆವೆಲಲ್ಲಿ ನಾವು ಟ್ರೀಟ್ ಮಾಡಿದಾಗ ಮೆಡಿಸಿನ್ಗಿಂತ ಬಹಳ ಬೇಗ ಕ್ಯೂರ್ ಆಗೋ ಚಾನ್ಸಸ್ಗಳು ಸಾಕಷ್ಟು ಸಾಕಷ್ಟು ತುಂಬ ತುಂಬ ಇದೆ. ಯತ್ ಭಾವಂ ತದ್ಭವತಿ ಅಂತ ಒಂದು ನಾಣ್ಣುಡಿ ಇದೆ. ಏನು, ನಮ್ಮ ಮನಸ್ಸಲ್ಲಿ ಏನು ಭಾವನೆ ಇರುತ್ತೋ ಅದ್ರ ಪ್ರಕಾರ ನಡೀತಾ ಇರುತ್ತೆ. ಇವತ್ತು ನಾವು ಔಷಧಿ ತಗೋತಿರುವಾಗಲೇ ಇದರಿಂದ ನನಗೇನು ಒಳ್ಳೇದಾಗತ್ತೆ, ಏ ಆಗೋದಿಲ್ಲ ಅಂತಂದಾಗ ಖಂಡಿತ ಒಳ್ಳೇದಾಗೋದೇ ಇಲ್ಲ. ಅದು ಬಿಟ್ಟು ನೀವು ಡಮ್ಮಿ ಔಷಧಿನೇ ತೊಗೊಳ್ಳಿ, ಅವ್ವ ನೀವು ತೊಗೋತಾ ಇದ್ದೀನಿ ಕ್ಯೂರ್ ಆಗಿಬಿಡುತ್ತೆ ಅಂತ ಅಂದ್ಕೊಂಡು ತೊಗೊಳ್ಳಿ, ಖಂಡಿತ ಅವತ್ತು ನಿಮ್ಗೆ ಕ್ಯೂರ್ ಆಗೇ ಆಗುತ್ತೆ. ಇದು ಪ್ರತಿಯೊಬ್ಬರ ಅನುಭವ ಕೂಡ ಬಂದಿರುತ್ತೆ ಬಂಧುಗಳೇ. ಆದರೆ ನಾವೇನು ಮಾಡ್ತೀವಿ, ಅವರಿವರ ಮಾತು ಕೇಳಿಕೊಂಡು ಬರೀ ನೆಗೆಟಿವ್ ಥಾಟ್ಸ್ಗಳ ಕಡೆಗೆ ಗಮನ ಕೊಟ್ಟು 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 ನಾವು ಜೀವನವನ್ನು ಹಾಳು ಮಾಡ್ಕೋತಾ ಇದ್ದೀವಿ. ಕೆಲವೊಂದು ವ್ಯಕ್ತಿಗಳಿರ್ತಾರೆ, ಅವ್ರ ಸ್ವಭಾವ ಎಂದರೆ ಪ್ರತಿಯೊಂದರಲ್ಲೂ ಕೂಡ ಮೊಸರಲ್ಲಿ ಕಲ್ಲುಗಳನ್ನು ಹುಡುಕುವುದು. ಓ ಅವನು ಹೇಳದ್ನಾ ಅದರಲ್ಲಿ ಏನಿರುತ್ತೆ, ಓ ಇವನು ಹೇಳದ್ನಾ ಇದರಲ್ಲಿ ಏನು ಮಹಾ, ಹೀಗಾಗಿ ಅವರ ಸ್ವಭಾವನೇ ಹಾಗೆ. ಕಾರಣ ಅವರ ತಂದೆ ತಾಯಿಗಳು ಹೇಳ್ತಿರೋದು ಹಾಗೆ ಇರುತ್ತೆ, ಅದು ಅವರ ಮೈಂಡಲ್ಲಿ ಇನ್ಬಿಲ್ಟ್ ಆಗಿರುತ್ತೆ ಥಾಟ್ ಪ್ಯಾಟರ್ನು, ಇವರಲ್ಲೂ ಕೂಡ ಅದು ಬಂದಿರುತ್ತೆ. ಇದಕ್ಕೆ ಕಾರಣ ಸೈಂಟಿಫಿಕ್ ಆಗಿ ಬಿಲೀಫ್ ಸಿಸ್ಟಮ್. ನಾವು ಯಾರನ್ನು ಬೈತಾ ಇಲ್ಲ, ಇದು ಜೀವನದ ಒಂದು ಮಟ್ಟ ಪ್ರತಿಯೊಬ್ಬರಲ್ಲೂ ಕೂಡ, ನನ್ನನ್ನು ಸೇರಿಸಿಕೊಂಡು. ಬಿಲೀಫ್ ಸಿಸ್ಟಮ್ ಅಂದರೆ ಹೇಗಿರುತ್ತೆ ಅಂದರೆ, ಕೆಲವೊಂದನ್ನು ನಾವು ನಂಬಿರ್ತೀವಿ. ನಮ್ಮ ತಂದೆ ತಾಯಿಗಳಿದ್ದ ಏನು ಮಾಡ್ತಿರ್ತಾರೆ ಅವ್ರ ಮೈಂಡಲ್ಲಿ, ಬಾಳೆಹಣ್ಣು ತಿಂದಾಗ ಗಂಟ್ಲು ನೋವು ಬರುತ್ತೆ, ಅದು ಐಸ್ ಕ್ರೀಮ್ ತಿಂದಾಗ ಗಂಟ್ಲು ನೋವು ಬರುತ್ತೆ. ನೀವು ಮೂರು ವರ್ಷದ ಚಿಕ್ಕ ಮಗು ಆಗಿದ್ದಾಗ ಐಸ್ ಕ್ರೀಮ್ ತಿಂದ ಏ ತಿನ್ಬೇಡ ಗಂಟ್ಲು ನೋವು ಬರುತ್ತೆ, ಕೇಳಿ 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 ನಿಮ್ಮ ಮೈಂಡು ಪ್ರೋಗ್ರಾಮಿಂಗ್ ಆಗಿರುತ್ತೆ. ಆ ಮಗು ಆಗಿದ್ದಾಗ ಅದು ಓಕೆ. ನೀವು ದೊಡ್ಡ ಅಡಲ್ಟ್ ಆದಾದ್ರು ಕೂಡ ನಿಮ್ಮ ಮೈಂಡ್ ಪ್ರೋಗ್ರಾಮಿಂಗ್ ಏನಾಗಿರುತ್ತೆ ಅಂದರೆ, ನಿಮ್ಮ ಒಂದೊಂದು ಜೀನ್ಸು ಕೂಡ ಒಂದೊಂದು ಜೀನ್ಸಲ್ಲೂ ಕೂಡ ಒಂದೊಂದು ಬ್ರೈನ್ ಸೆಲ್ ಇರುತ್ತೆ. ಬರೀ ಬ್ರೈನ್ ಒಂದೇ ಅಲ್ಲ, ನಿಮ್ಮ ಮೈಂಡಲ್ಲಿ ಹೆಂಗೆ ರೆಕಾರ್ಡ್ ಆಗಿರುತ್ತೆ ಪ್ರೋಗ್ರಾಮಿಂಗ್ ಅಂತಂದರೆ ಅದನ್ನೇ ನಾವು ಹೇಳ್ತಿರ್ತೀವಿ, ಸಿಲ್ವರ್ ಮೈಂಡ್ ಕಂಟ್ರೋಲ್ ಟೆಕ್ನಿಕಲಿ. ಕಂಪ್ಲೀಟ್ ಮೈಂಡಲ್ಲಿರುವಂಥ ಒಂದೊಂದು ಸೆಲ್ಗಳು ಕೂಡ ಒಂದು ಬ್ರೈನ್ ಆದರೆ ಅದು ಪ್ರೋಗ್ರಾಮಿಂಗ್ ಆದಾಗ ಅದಕ್ಕಿಂತ ಡೇಂಜರಸ್ ಇನ್ಯಾವುದೂ ಅಲ್ಲ. ನೆಗೆಟಿವ್ ಆಗಿ ಪ್ರೋಗ್ರಾಮಿಂಗ್ ಆದಾಗ ನೀವು ದೊಡ್ಡವರಾದರೂ ಕೂಡ ಐಸ್ ಕ್ರೀಮ್ ತಿಂತಾ ಇದ್ದಾಗ ನಿಮ್ಮ ಮನಸ್ಸಲ್ಲಿ ಓ ಗಂಟ್ಲು ಬರ್ತಾ ಇದೆಯೋ ಏನೋ, ಬಾಳೆಹಣ್ಣು ತಕ್ಷಣ ಗಂಟ್ಲು ಹಿಡ್ಕೊಂಡೋ ಆಯಿತೋ, ಈ ಥರ ಬರೋಕ್ಕೆ ಕಾರಣ ನಿಮ್ಮ ಬಿಲೀಫ್ ಸಿಸ್ಟಮ್. ಹಾಗಂಬಿಟ್ಟು ಅದನ್ನು ಸರಿ ಮಾಡೋಕ್ಕಾಗಲ್ವಾ? ಖಂಡಿತ ಸರಿ ಮಾಡಬಹುದು ಬಂಧುಗಳೇ. ಇತ್ತೀಚಿನ ಆಧ್ಯಾತ್ಮಿಕ ಯುಗದಲ್ಲಿ ಸಾಕಷ್ಟು ವಿಶ್ಲೇಷಣೆಗಳು, ಅನ್ವೇಷಣೆಗಳು ಇದ್ರ ಬಗ್ಗೆ ಇನ್ವೆಂಟ್ಗಳು ಆಗ್ತಾ ಇದೆ ಕಂಪ್ಲೀಟು. ಸಾಕಷ್ಟು ಜನ ಬಲ್ಲವರು, ತಿಳಿದವರು ಇದ್ರ ಬಗ್ಗೆ ರಿಸರ್ಚ್ಗಳನ್ನು ಕೂಡ ಮಾಡಿದ್ದಾರೆ. ಅದೇ ಹಾದಿಯಲ್ಲಿ ನಾನು ಹೋಗ್ತಾ ಇರೋದ್ರಿಂದ ನಮ್ಮ ಕ್ಲಿನಿಕಲ್ಲೂ ಕೂಡ ಈ ಒಂದು ಆ್ಯಂಗಲಲ್ಲಿ ನಾನು ಸಾಕಷ್ಟು ಒಂದು ಫಲವನ್ನು ನಾನು ಕಂಡಿದ್ದೀನಿ ಬಂಧುಗಳೇ. All healings happen in thoughts ಅಂತ ಹೇಳ್ತೀವಿ. ಪ್ರತಿಯೊಂದು ಹೀಲಿಂಗು ಕೂಡ ನಮ್ಮ ಥಾಟ್, ಆಲೋಚನಾ ಶಕ್ತಿಯಿಂದನೇ ನಡೆಯೋದು. ನಾವು ಕರೆಕ್ಟಾಗಿ ಧೀಶಕ್ತಿಯನ್ನು ಉಪಯೋಗಿಸ್ಕೊಂಡು ನಾವು ಥಾಟ್ ಕೊಟ್ಟಾಗ ಅದು ವರ್ಕ್ ಆಗೇ ಆಗುತ್ತೆ. ಅದಕ್ಕೆ ಒಂದು ಉದಾಹರಣೆ, ನಯಾಗರ ಫಾಲ್ಸ್ ಇರುತ್ತೆ. ಒಂದು ಹುಡುಗಿ ಆತ್ಮಹತ್ಯೆ ಮಾಡ್ಕೊಳಕ್ಕೆ ಬರ್ತಾಳೆ. ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಅಂದ್ಬಿಟ್ಟು ತಡೆಯೋಕ್ಕೆ ಬರ್ತಾನೆ. ಅವನು ಏನು ಹೇಳ್ತಾನೆ, ಇವೆಲ್ಲ ಮಾಡಬಾರ್ದಮ್ಮ, ನೀವು ಪಾಸಿಟಿವ್ ಆಗಿ ಯೋಚನೆ ಮಾಡಬೇಕು ಅಂತ ಹೇಳ್ತಾನೆ. ಆ ಹುಡುಗಿ ಹೇಳ್ತಾಳೆ, ಇಲ್ಲ ಪೊಲೀಸಪ್ಪ ನೋಡು, ಇವಾಗ ನಾನು ನನ್ನ ಕಷ್ಟ ಕೇಳ್ಬಿಟ್ರೆ ನಿನಗೆ ಗೊತ್ತಾಗುತ್ತೆ ಅಂದ್ಬಿಟ್ಟು ತನ್ನ ಬಾಳಿನ ಎಲ್ಲ ಕಷ್ಟಗಳನ್ನು ಹೇಳ್ಕೊತಾಳೆ. ಆ ಮನುಷ್ಯ ಎಷ್ಟು ವೀಕ್ ಆಗಿರ್ತಾನೆ ಪೊಲೀಸ್ ಅವನು ಅಂತಂದರೆ, ಅವನು ಆ್ಯಕ್ಚುಲಿ ಕಂಟ್ರೋಲ್ ಮಾಡಬೇಕು ಅವಳನ್ನ. ಆದರೆ ಅವಳು ಕಷ್ಟಗಳನ್ನ ಕೇಳಿಬಿಟ್ಟು ಇಷ್ಟು ಕಷ್ಟ ತಡ್ಕೊಂಡು ಬದುಕಿದೆಯಲ್ಲ ಅಮ್ಮ ಅಂತಂದ್ಬಿಟ್ಟು ತಾನೇ ಫಾಲ್ಸಿಂದ ಕೆಳಗೆ ಬಿದ್ದು ಸತ್ತೋಗ್ತಾನೆ. ದೇವ್ರು ಇಷ್ಟ ಕಷ್ಟ ಕೊಟ್ಟಿಯಲ್ಲ ಅವಳಿಗೆ ಅಂದ್ಬಿಟ್ಟು. ಅಂದರೆ ಇದೇನು ತೋರಿಸುತ್ತೆ ಅಂತಂದರೆ, ನಾವು ಇನ್ನೊಬ್ಬರಿಗೆ ಹೀಲ್ ಮಾಡಬೇಕಾದ್ರೆ ಅವರಿಗಿಂತ ನಮ್ಮ ಮನೋದ್ರಾಢ್ಯತೆ ಜಾಸ್ತಿ ಇರಬೇಕು. ಎಲ್ಲ ಕಷ್ಟಗಳನ್ನು ಕೂಡ ಸಮರ್ಪಕವಾಗಿ ಬ್ಯಾಲೆನ್ಸಿಂಗ್ ಆಗಿ ತಗೊಳ್ಳುವಂತಹ ಒಂದು ಮನೋಸ್ಥಿತಿ ನಮ್ಮಲ್ಲಿ ಇರಬೇಕು. ಅದು ಮಾಡಬೇಕಾದ್ರೆ ಏನು ಮಾಡಬೇಕು, ನಮ್ಮ ಥಾಟ್ ಯಾವಾಗಲೂ ಪಾಸಿಟಿವ್ ಆಗಿರಬೇಕು. ನಕಾರಾತ್ಮಕ ಭಾವನೆಗಳನ್ನು ತೊಡೆದು ಹಾಕ್ತಾ ಇರಬೇಕು. ಅದು ಬರುತ್ತೆ ಸಹಜವಾಗಿ. ಅದನ್ನು ತೊಡೆದು ಹಾಕೋದು ಹೇಗೆ? ಒಂದು ಉದಾಹರಣೆ, ಯಾವಾಗಲೂ ಕೂಡ ಈಗ ಇದು ನನ್ನ ಕೈಯಲ್ಲಿ ಆಗತ್ತಾ, ನನ್ನ ಲಿಮಿಟೇ ಇಷ್ಟು, ನಾನು ಕೆಲಸ ಮಾಡೋಕ್ಕಾಗೋದಿಲ್ಲ, ನಾವು ಬಡವರು, ಇದು this are all negative thought. ಅದು ಮನಸ್ಸಿಗೆ ಬಂದ ತಕ್ಷಣವೇ ಪದೇ ಪದೇ ಒಳಗಡೆ ಟಾಕ್ ಓವರ್ ನಡೀತಾ ಇರುತ್ತೆ. ತಕ್ಷಣವೇ ಮೈಂಡಲ್ಲೇ ಅದಕ್ಕೆ ರಿವರ್ಸ್ ಟಾಕ್ ಓವರ್ ಮಾಡೋಕ್ಕೆ ಶುರು ಮಾಡಿ. ನೋ, ನನ್ನ ಕೈಲಿ ಆಗುತ್ತೆ, ಯಾಕಾಗೋದಿಲ್ಲ, ನಾ ಮಾಡೇ ಮಾಡ್ತೀನಿ, ಪದೇ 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 ನೀವು ಹೇಳ್ಕೊತಾ ಇರಿ, ಕಂಪ್ಲೀಟ್ ಮಿರಾಕಲ್ ಆಗುತ್ತೆ ನಿಮ್ಮ ಲೈಫಲ್ಲಿ. ನೀವು ಲೈಫಲ್ಲಿ ಏನು ಬಿಲೀಫ್ ಸಿಸ್ಟಮಲ್ಲಿ ಬೆಳೆಸ್ಕೊಂಡು ಬಂದಿರ್ತೀರೋ, ಇವಾಗ ಐಸ್ ಕ್ರೀಮ್ ತಿಂದರೆ ಗಂಟ್ಲು ಬರುತ್ತೆ, ಮನಸ್ಸು ಹೇಳ್ತಾ ಇರುತ್ತೆ, ಬೇಡ, ನೀವು ನಾನು ಸತಿ ಹೇಳ್ಕೊಳ್ಳಿ ಮನಸ್ಸಿನಲ್ಲಿ, ಇಲ್ಲ ನಾವು ಐಸ್ ಕ್ರೀಮ್ ತಿಂತೀನಿ, ಏನೂ ಆಗೋದಿಲ್ಲ, ಹಾಕ್ಕೂಡ್ದು ಹಾಕ್ಕೂಡ್ದು ಅಂದ್ಬಿಟ್ಟು ತಿನ್ನಿ, ಖಂಡಿತ ನಿಮ್ಗೆ ಅವತ್ತು ಏನೂ ಆಗೋದೇ ಇಲ್ಲ. ಇದು ಇಷ್ಟು ಚೆನ್ನಾಗಿ ಮಿರಾಕಲ್ ವರ್ಕ್ ಆಗುತ್ತೆ. ಇದೇ ಒಂದು ತತ್ವದಲ್ಲಿ ನಾವು ಎಷ್ಟೋ ಕಾಯಿಲೆಗಳನ್ನು ಗು ಗುಣಪಡಿಸ್ಕೋಬೋದು, ಕಾಯಿಲೆಗಳೇ ಬರದೇ ಇದ್ದಂಗೆ ಮಾಡ್ಕೋಬೋದು. ಕಣ್ಣಿನ ಶಕ್ತಿ ಇರ್ಬೋದು, the heart ಪಲ್ಪಿಟೇಷನ್ ಇರ್ಬೋದು, ಬಿ ಪಿ ಇರ್ಬೋದು, ಶುಗರ್ ಇರ್ಬೋದು, ಅದನ್ನು ಕೂಡ ಕಂಟ್ರೋಲ್ ಮಾಡ್ಬೋದು. ಶುಗರ್ ಹೆಂಗೆ ಕಂಟ್ರೋಲ್ ಮಾಡ್ಬೋದು? ಕೋಟ್ಯಾನು ಕೋಟಿ ಜನಗಳು ಸಫರ್ ಮಾಡ್ತಾ ಇದ್ದಾರೆ ಅಂದರೆ ಅಲ್ಲೂ ಕೂಡ ಅಷ್ಟೇ.
ಅಲ್ಲಿ ಎರಡು ಥರ ನೋವು ಜನಗಳು ಅನುಭವಿಸ್ತಾ ಇರ್ತಾರೆ. ಅಯ್ಯೋ ಸ್ವೀಟ್ ಬಿಟ್ಬಿಟ್ಟೆ, ಸ್ವೀಟ್ ಬಿಟ್ಬಿಟ್ಟೆ ಅಂತ ಅಂದ್ಬಿಟ್ಟು ಕೊರಗ್ತಿರ್ತಾರೆ. ಆ ಕೊರಗು ಏನಾಗಿರುತ್ತೆ, ಸೈಕಲಾಜಿಕಲಾಗಿ ವರ್ಕ್ ಆಗಿ ಸೈಕೋಸೊಮೆಟಿಕ್ ಆಗಿ ಶುಗರ್ ಇನ್ನೂ ಜಾಸ್ತಿ ಮಾಡುತ್ತೆ. ಆ ಕೊರಗು ಬೇಕಾಗಿಲ್ಲ. ಆ ಕೊರಗಿನ ಜಾಗದಲ್ಲಿ ತೃಪ್ತಿಯನ್ನು ವಹಿಸ್ಕೊಳ್ಳಿ. ಆ ಜೀವನದಲ್ಲಿ ನಾನು ಚಿಕ್ಕ ಹುಡುಗ ಆಗಿದ್ದೆ, ನಾನು ಸಾಕಷ್ಟು ತಿಂದಿದ್ದೇನೆ ಬಿಡು, ಸಾಕು ಬಿಡು, ನಂಗೆ ಬೇಕಾಗೇ ಇಲ್ಲ, ನಂಗೆ ಇಷ್ಟನೇ ಇಲ್ಲ ಸ್ವೀಟು ಅಂತ ಒಂದು ರೀತಿಯ, ಅಥವಾ ಅದಕ್ಕೆ ಬೇರೆ ಶುಗರ್ ಸಪ್ಲಿಮೆಂಟ್ಗಳು ಬೇಕಾದರೂ ಸಿಗುತ್ತೆ. ಇವಾಗ ಕೆಲವೊಂದು ಗಿಡಗಳಿದೆ, ಆ ಗಿಡಗಳ ಒಂದು ರಸಾಯನದಲ್ಲಿ ಪೌಡ್ರ್ಗಳು ಮಾಡಿಟ್ಟಿದ್ದಾರೆ. ಅದನ್ನು ತೊಗೊಂಡು ಕೂಡ ನಾವು ಶುಗರನ್ನು ಬದ್ದನ್ನು ಉಪಯೋಗಿಸ್ಕೋಬೋದು. ಹೀಗೆ ಮಾಡಿಕೊಂಡಾಗ, ಮೈಂಡ್ ಸೆಟ್ ಮಾಡಿಕೊಂಡಾಗ ಆ ನೆಗೆಟಿವ್ ಥಾಟ್ ಹೋಗಿ ಆ ಜಾಗದಲ್ಲಿ ಆ ನಂಗೆ ಇಷ್ಟನೇ ಇಲ್ಲ, ಅಥವಾ ನನಗೆ ಬೇಕಾಗಿಲ್ಲ ನನಗೆ ಸ್ವೀಟು, ನಾವು ಹೋದ ಜನ್ಮದಲ್ಲೇ ತಿಂದ್ಬಿಟ್ಟಿದ್ದೀನಿ, ನಗ್ತಾ ನಗ್ತಾ ಹೇಳ್ಕೊಂಡು ಮ ಪಾಸಿಟಿವಾಗಿ ತೊಗೊಂಡಾಗ ನಿಮಗೆ ಶುಗರ್ ಆಟೋಮೆಟಿಕ್ಕಾಗಿ ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಹೋಗುತ್ತೆ ಬಂಧುಗಳೇ. ನಾವೇನು ಮಾಡ್ಕೋತೀವಿ, ಕಾಯಿಲೆ ಬಂತು ಕಾಯಿಲೆ ಬಂತು ಅದನ್ನೇ ಜಾಸ್ತಿ ಹೇಳಿ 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 ಅದಕ್ಕೆ ಮೈಂಡಿಗೆ ಇನ್ನೂ ಲೋಡ್ ಜಾಸ್ತಿ ಆಗಿ ನಮ್ಮ ಥಾಟ್ ಪ್ಯಾಟರ್ನ್ ಏನಿರುತ್ತೋ ನಮ್ಮ ಆರೋಗ್ಯ ಆಗಿರುತ್ತೆ. ಇವತ್ತು ಒಂದು ವ್ಯಕ್ತಿ ಬಂದ ತಕ್ಷಣವೇ ಒಂದೆರಡು ನಿಮಿಷ ಆ ವ್ಯಕ್ತಿ ಹತ್ರ ಮಾತಾಡಿ, ಅವನ ಆಲೋಚನಾ ತರಂಗಗಳು ಹೇಗಿರುತ್ತೋ ಅವನ ಆರೋಗ್ಯ ಅದರ ಮೇಲೆ ಡಿಪೆಂಡ್ ಆಗಿರುತ್ತೆ. ನನ್ನ ಕ್ಲಿನಿಕ್ಕಿಗೆ ಬರೋ ಹತ್ರ ಪ್ರತಿಯೊಬ್ಬರ ಹತ್ರ ಮಾತಾಡುವಾಗ ಫಸ್ಟನ್ನು ತಿಳ್ಕೊಳ್ಳೋದೇ ಹಾಗೆ. ಏನೇ ಕಾಯಿಲೆ ಬಂದರೂ ಕೂಡ ಅವನ ಮನಸ್ಸಿನ ಮನೆಯ ಯಾವುದೋ ಒಂದು ವಾತಾವರಣ ಕಾರಣ ಇರುತ್ತೆ. ಮನೆಯಲ್ಲಿ ಸೌಹಾರ್ದತೆ ಇರೋದಿಲ್ಲ, ಒಬ್ರಿಗೆ ಒಬ್ರಿಗೆ ಕ್ಲ್ಯಾಶಸ್ ಇರುತ್ತೆ, ಜಗಳಗಳಿರುತ್ತೆ, ಗಲಾಟೆಗಳಿರುತ್ತೆ. ಅದನ್ನು ನಾವು ಆ ನಾಡಿ ಮಿಡಿತವನ್ನು ತಿಳ್ಕೊಂಡ್ರೆ ಎಂತಹ ಕಾಯಿಲೆಯನ್ನು ಕೂಡ ನಾವು ಗುಣ ಮಾಡಬಹುದು. ಕಾಯಿಲೆ ಅನ್ನೋದು ಕಾಯಿಲೆ ಅಲ್ವೇ ಅಲ್ಲ, ಕಾಯಿಲೆಗಳಿಗೆ ನಾವು ಕೊಡುವಂಥ ಹೆಸರು ಅದು. ಆದರೆ ನಮ್ಮ ದೇಹದ ಏರುಪೇರು, ಮ ಒಂದು ಮಾನಸಿಕ ಸ್ಥಿತಿ ಹೊರಗಿನ ಒಂದು ಪ್ರಕೃತಿಯ ಸ್ಥಿತಿಗೆ ಲಯ ವಿರುದ್ಧವಾದಾಗ ನಮ್ಮ ಬ್ಯಾಲ ಇಂಬ್ಯಾಲೆನ್ಸಿಂಗ್ ದೇಹದಲ್ಲಿ ಆಗ್ತಾ ಇರುತ್ತೆ ಬಂಧುಗಳೇ. ಅಷ್ಟೇ, ನಾವು ಕೊಟ್ಟಿದ್ದು ನಮಗೇ ಬರುತ್ತೆ. ನಮ್ಮ ಹಾಗೆ ನಮ್ಮ ಆಲೋಚನೆಗಳು ನಮಗೆ ರಿಬೌಂಡ್ ಆಗ್ತಾ ಇರುತ್ತೆ. ಯಾವಾಗ ನಾವು ಪಾಸಿಟಿವ್ ಆಲೋಚನೆಗಳನ್ನು ನಮ್ಮ ಮನಸ್ಸಿನಲ್ಲಿ ನಾವು ಹುಟ್ಟಾಕ್ತಿರ್ತೀವಿ, ಇನ್ನೊಬ್ಬನ ಪಾಸಿಟಿವ್ ನಾವು ಹೇಳ್ತಿರ್ತೀವಿ, ಅದೇ ನಮಗೆ ರಿಬೌಂಡ್ ಆಗಿ ಬಂದು ನಮ್ಗೆ ಇನ್ನೂ ಮಲ್ಟಿಪಲ್ ಆಗಿ ಸಮೃದ್ಧಿ ಆಗ್ತಾ ಹೋಗುತ್ತೆ. ಯಾರನ್ನೇ ಆಗಲಿ ಇನ್ನೊಬ್ಬನ ಕಾಮೆಂಟ್ ಮಾಡುವಾಗ ಅಯ್ಯೋ ಬಿಡು ನಿನಗೇನು ಈ ಥರ ಬೈಯೋದಕ್ಕಿಂತ ಅದನ್ನೇ ಪಾಸಿಟಿವ್ ಆಗಿ ಕಾಮೆಂಟ್ ಮಾಡಿ. ಒಬ್ಬ ಬಡವ ಇರ್ತಾನೆ, ಬಿಡಪ್ಪ ನೀನು ಅಲ್ಲ ದೇವ್ರ ಮಕ್ಕಳು ಚೆನ್ನಾಗಿರ್ತಾರೆ, ಇದು ತಮ್ಮ ತಮಾಷೆಯಾಗಿ ಮಾತಾಡಿ, ಅವಾಗ ಅವನು ಹೊರಟು ಆಗೋದಿಲ್ಲ. ಆ ಸಂತೋಷ ಅವನು ಕೂಡ ನಮಗೆ ರಿಬೌಂಡ್ ಆಗುತ್ತೆ, ನಾವು ಕೂಡ ಆರೋಗ್ಯವಾಗಿರ್ತೀವಿ ಬಂಧುಗಳೇ. ಅಂದರೆ ಪ್ರತಿಯೊಂದು ಪ್ರಾಬ್ಲಮ್ಗಳು ಕೂಡ ನಮ್ಮ ಥಾಟ್ ಪ್ಯಾಟರ್ನೇ ಕಾರಣ. ನಮ್ಮ ಥಾಟ್ ಪ್ಯಾಟರ್ನ ಸರಿ ಇರಬೇಕಾದ್ರೆ ಏನು ಮಾಡಬೇಕು? ಮೂರು ಸೂತ್ರಗಳು. ಒಂದು ಫರ್ಗಿವ್ನೆಸ್, ಅಂದರೆ ನಮ್ಮ ಹಳದಿನ ಕ್ಷಮಿಸಬೇಕು. ನಮ್ಮ ಜೀವನದ ಹಿಂದೆ ಹೇಳ್ತಾ ಇದೆ, ಒಂದು ನದಿಯ ನೀರಿನಲ್ಲಿ ಮಧ್ಯದಲ್ಲಿ ನಿಂತಿರ್ತೀರ, ಹಿಂದೆಯಿಂದ ಹರಿದು ಬರ್ತಿರೋಂತಹ ನದಿ ನಮ್ಮ ಪಾಸ್ಟ್ ಲೈಫ್ ಆದರೆ, ಮುಂದೆ ಹರಿದು ಹೋಗ್ತಿರೋಂತಹ ನೀರು ನಮ್ಮ ಫ್ಯೂಚರ್ ಲೈಫ್. ನಾವು ಪ್ರೆಸೆಂಟಲ್ಲಿ ನಿಂತಿರ್ತೀವಿ, ಅಲ್ಲಿ ಒಂದು ಅಣೆಕಟ್ಟು ನಿಂತು ಕಟ್ಟಿದಾಗ ಮುಂದೆ ಹರಿದು ಹೋಗುವಂತಹ ಫ್ಯೂಚರ್ ಲೈಫನ್ನು ನಮಗೆ ಬೇಕಾದ ದಿಕ್ಕಿಗೆ ತಿರುಗಿಸಬಹುದು.
ಹಾಗೆಯೇ ಹಳೆಯದಕ್ಕೆ ಫರ್ಗಿವ್ನೆಸ್ ಕೊಟ್ಬಿಡಿ. ಹಳೆಯದಕ್ಕೆ ನಮ್ಗೆ ಗೊತ್ತಿದ್ದೋ ಗೊತ್ತಿಲ್ಲದೋ ಮಾಡಿದ್ದೀವಪ್ಪ ಆಯಿತು ಅಂತ ಅಂದ್ಬಿಟ್ಟದಕ್ಕೆ ಕ್ಷಮಾಪಣೆ ಕೊಟ್ಬಿಡಿ. ಯಾವುದೇ ನಿಮ್ಮ ವ್ಯಕ್ತಿಯ ಬಗ್ಗೆ ದ್ವೇಷ ಕೋಪ ಇದ್ದರೆ ಅದನ್ನು ಮೊದಲು ನೀವು ದ್ವೇಷ ಬೆಳೆಸ್ಕೊಬಿಡಿ. ಆ ವ್ಯಕ್ತಿಯನ್ನು ನೆನೆಸಿಕೊಂಡು ನೆನೆಸಿಕೊಂಡು ನಿಮಗೆ ಕೋಪ ಉದ್ರೇಕ ಬರ್ತಿರುತ್ತಲ್ಲ, ಅದನ್ನು ಶಮನ ಮಾಡ್ಕೊಳ್ಳಿ. ಅದು ಬಿಟ್ಟು ಆ ವ್ಯಕ್ತಿಗೆ ಒಳ್ಳೇದಾಗ್ಲಪ್ಪ, ನನಗೆ ಅವನು ಹೊಡೆದಿದ್ದಾನೆ, ತೊಂದರೆ ಮಾಡಿದ್ದಾನೆ, ಆದರೂ ಕೂಡ ದೇವರು ಒಳ್ಳೇದು ಕೊಡಲಿ, ಅವನಿಗೆ ಒಳ್ಳೆಯ ಮನಸ್ಸನ್ನು ಕೊಡಲಿ ಅಂದಾಗ ನಿಮಗೇ ಗೊತ್ತಿಲ್ಲದೆ ಇದ್ದಾಗೆ ಆ ವ್ಯಕ್ತಿಗೆ ಒಳ್ಳೆಯ ಮನಸ್ಸು ಬಂದು ಅವನು ನಿಮಗೆ ಶಾಪ ಹಾಕೋದನ್ನು ಕಡಿಮೆ ಮಾಡ್ತಾನೆ. ಇದನ್ನು ಪ್ರಾಕ್ಟಿಕಲ್ಲಾಗಿ ಎಕ್ಸ್ಪೆರಿಮೆಂಟ್ ಮಾಡಿದ್ದೀನಿ. ಕಷ್ಟ ಇದು, ಸಾಧನೆ ಮಾಡೋದು ಕಷ್ಟ, ಬಟ್ ಮಾಡಿದ್ರೆ ನಮ್ಮ ಶತ್ರುಗಳನ್ನು ಕೂಡ ನಾವು ಆಶೀರ್ವಾದ ಮಾಡಬೇಕು ಅಂತ ಹೇಳ್ತೀವಿ. ಆ ಮಾಡಿದಾಗ ಏನಾಗುತ್ತೆ, ಅದರ ಫಲ ನಿಮಗೆ ಆಗ ಅಖಂಡ ಅಖಂಡವಾಗಿ ಬರುತ್ತೆ. ನಿಮ್ಮ ಪ್ರಾಬ್ಲಮ್ಗಳು ಸಾಲ್ವ್ ಆಗ್ತಾ ಹೋಗುತ್ತೆ, ನಿಮ್ಮ ಫೈನಾನ್ಷಿಯಲ್ ಪ್ರಾಬ್ಲಮ್ಗಳು ಸಾಲ್ವ್ ಆಗ್ತಾ ಹೋಗುತ್ತೆ, ನಿಮ್ಮ ಆರೋಗ್ಯ ವೃದ್ಧಿ ಆಗ್ತಾ ಹೋಗುತ್ತೆ. ಇದನ್ನು ನಾನು ಕ್ಲಿನಿಕಲ್ಲಿ ಪ್ರೂವ್ ಮಾಡಿದ್ದೀನಿ, ನನ್ನ ರಿಸರ್ಚ್ ಸೆಂಟರಲ್ಲಿ ರೆಕಾರ್ಡ್ ಮಾಡಿದ್ದೀನಿ ಕಂಪ್ಲೀಟು. ಒಂದು ಫರ್ಗಿವ್ನೆಸ್. ಎರಡನೇದೇನು, ಸೆಲ್ಫ್ ಲವಿಂಗ್. ನಮ್ಮನ್ನು ನಾವು ಪ್ರೀತಿಸ್ಕೋಬೇಕು. ಯಾಕೆ ನಮ್ಮಲ್ಲೇ ನಾವು ಪ್ರೀತಿಸ್ಕೊಳ್ಳದೇ ಇದ್ದಾಗ ಬೇರೆ ವ್ಯಕ್ತಿಗಳು ನಮ್ಮನ್ನು ಯಾರೂ ಪ್ರೀತಿಸೋದಿಲ್ಲ. ಅದು ಮಾಡೋದು ಹೇಗೆ? ಇದಕ್ಕೆ ಒಂದು ಮಿರರ್ ಟೆಕ್ನಿಕ್. ನಿಮ್ಮ ಮನೆಯಲ್ಲಿ ಒಂದು ಉದ್ದವಾದಂತಹ ನಿಲುವು ಕನ್ನಡಿ ತಗೊಳ್ಳಿ, ಯಾವುದೇ ಕನ್ನಡಿ ಆದರೂ ಪರವಾಗಿಲ್ಲ. ಕನ್ನಡಿಯಲ್ಲಿ ನಿಮ್ಮ ಮುಖವನ್ನು ನೀವು ನೋಡಿಕೊಂಡು ನಿಮ್ಮ ಕಣ್ಣುಗಳನ್ನೇ ತೀಕ್ಷ್ಣವಾಗಿ ಪ್ರೀತಿಯಿಂದ ಗಮನಿಸಿ. ಗಮನಿಸಿದಾಗ ಕೆಲವು ಕ್ಷಣ ನಿಮ್ಮ ಮುಖವನ್ನು ನೀವು ನೋಡ್ಕೊಳ್ಳೋಕ್ಕಾಗೋದಿಲ್ಲ. ಹಾಗೆ ಗಮನ ನೋಡ್ತಾ ನೋಡ್ತಾ, ಇಲ್ಲ ನಾನು ಚೆನ್ನಾಗಿದ್ದೀನಿ, ದೇವರು ಒಂದು ಆತ್ಮ ಅಂತ ಕೊಟ್ಟಿದ್ದಾನೆ, ನನ್ನ ಲೈಫ್ ಕೊಟ್ಟಿದ್ದಾನೆ, ನನ್ನ ಜೀವನದ ಸಾಧನೆ ಮಾಡಬೇಕು, ಹೀಗೆ ನೀವು ಪಾಸಿಟಿವ್ ಆಲೋಚನೆ ಮಾಡ್ತಾ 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 ಪ್ರತಿ ದಿವಸ ಐದರಿಂದ ಆ ಹತ್ತು ನಿಮಿಷ ಮಿರರ್ ಟೆಕ್ನಿಕ್ ಯೂಸ್ ಮಾಡ್ತಾ ಇತ್ತು ಅಂತಂದರೆ ನಿಮಗೆ ನಿಮ್ಮಲ್ಲೇ ಒಂದು ಸೆಲ್ಫ್ ಕಾನ್ಫಿಡೆನ್ಸ್ ಬರುತ್ತೆ. ಅದನ್ನು ನಿಮ್ಮ ಮುಖವನ್ನು ನೋಡ್ಕೊಂಡು ನೀವೇ ಸ್ಮೈಲ್ ಕೊಡಿ. ನಿಮಗೆ ಯಾವುದೋ ಒಂದು ಆ್ಯಂಗಲಲ್ಲಿ ನಿಮ್ಮ ಸ್ಮೈಲ್ ನಿಮ್ಗೆ ಇಷ್ಟ ಆಗುತ್ತೆ, ಆ ಸ್ಮೈಲ್ನ ನೆನಪು ಮಾಡ್ಕೊಳ್ಳಿ. ಯಾವುದೇ ವ್ಯಕ್ತಿ ನಿಮ್ಮ ಎದುರುಗಡೆ ಬಂದಾಗ ಆ ರೀತಿಯ ಸ್ಮೈಲ್ ಕೊಟ್ಟಾಗ ಆ ನಿಮಗೆ ರಿಬೌಂಡಾಗಿ ಅದೇ ಮಲ್ಟಿಪಲ್ ಸ್ಮೈಲ್ಗಳು ಬರ್ತವೆ. ಇದು ಪ್ರೂವ್ಡ್ ಆಗಿರುವಂತಹ ಸೈನ್ಸ್. ಇದು ಒಂದು ಫರ್ಗಿವ್ನೆಸ್ಸು, ಹಳೆಯದನ್ನು ಕ್ಷಮಿಸೋದು, ಒಂದು ಸೆಲ್ಫ್ ಲವಿಂಗ್, ಇಂದು let go attitude. ಪ್ರತಿಯೊಂದು ಕೂಡ ಹೋಗಲಿ ಬಿಡು, ಆಗಿದ್ದಾಗೋಯ್ತು, ಅಲ್ಲಿಂದ ಅಲ್ಲಿಗೆ ಬಿಟ್ಬಿಡಬೇಕು, ಯಾವುದನ್ನೇ ಕೂಡ ಜಂಜಾಡಿ ಎಳೆದಾಡು ಕಿತ್ತಾಡಬಾರ್ದು. ಈ ರೀತಿ ಒಂದು ಭಾವನೆಗಳನ್ನು ಬಿಟ್ಟುಕೊಂಡಾಗ forgiveness, self loving and let it go, ಆದ್ರಾಯ್ತು ಬಿಡು, ದೇವ್ರು ಕೊಟ್ಟಿದ್ದ ದೇವ್ರು ಕಿತ್ಕೊಂಡ, ಈ ರೀತಿ ಭಾವನೆಗಳನ್ನು ಸಹಜವಾಗಿ ತಗೊಂಡಾಗ ನಿಮ್ಮ ಹೃದಯ ಕಮಲ ಅರಳುತ್ತೆ. ಹೃದಯದಲ್ಲಿರುವಂತಹ ಸೋಲಾರ್ ಪ್ಲೆಕ್ಸ್, ಅಲ್ಲಿ ಒಂದು ಎನರ್ಜಿ ಸೆಂಟರ್ ಇದೆ, ಅದು ಅರಳದಾಗ ಏನಾಗುತ್ತೆ, ನಿಮ್ಮ ದೈಹಿಕ ಶಕ್ತಿ ಜಾಸ್ತಿ ಆಗ್ತಾ ಹೋಗುತ್ತೆ, ಬಾಡಿಯ ಅವರ ಪ್ರಭೆ ಜಾಸ್ತಿ ಆಗ್ತಾ ಇರುತ್ತೆ, ಮನಸ್ಸು ಲೈಟ್ ಆಗಿರುತ್ತೆ, ಹಗುರಾಗಿರುತ್ತೆ. ಯಾವಾಗ ಮನುಷ್ಯನ ದೇಹ ಹಗುರಾಗಿರುತ್ತೆ ಅವನು ಏಂಜಲ್ಸ್ ಆಗ್ತಾನೆ. ಏಂಜಲ್ಸ್ ಏನಂದರೆ ಅಶ್ವಿನಿ ದೇವತೆಗಳು. ದೇವತೆಗಳು ಯಾವಾಗಲೂ ಹಾರಾಡ್ತಾ ಇರ್ತವೆ. ಯಾಕೆ ಅಂತಂದರೆ they feel they are lighter. ಅಂದರೆ ಹಕ್ಕಿಗಳು ರೆಕ್ಕೆ ಥರ ಹಾರಾಡ್ತಾ ಇರ್ತವೆ ದೇವತೆಗಳು. ನಾವು ಆ ಥರ ಆಗಬೇಕು, ನಮ್ಮ ಮನಸ್ಥಿತಿ ದೇವತೆಗಳಾಗಬೇಕು ಅಂತಂದರೆ ನಾವು ಈ ಭಾವನೆಗಳನ್ನು ಬೆಳೆಸ್ಕೊಂಡಾಗ ಕ್ಷಮಾಪಣೆ, ನಮ್ಮನ್ನು ನಾವು ಪ್ರೀತಿಸ್ಕೊಳ್ಳೋದು, ಹಾಗೆ let it go attitude, ಆಗಿದ್ದಾಗಲಿ ಬಿಡು ಅನ್ನೋ ಸ್ವಭಾವಗಳನ್ನು ಲೈಟಾಗಿ ತೊಗೊಳ್ಳೋದು, ಯಾವುದನ್ನು ಸೀರಿಯಸ್ಸಾಗಿ ತೊಗೋಬಾರ್ದು. ಆವಾಗ ಏನಾಗುತ್ತೆ, ನಮ್ಮ ಇಡೀ ದೇಹವೇ ಒಂದು ಹಗುರವಾಗಿ, ಮಾನಸು ಮಧುರತೆಯಾಗಿ, ನಮ್ಮಲ್ಲಿ ಬರುವಂತಹ ನಮ್ಮ ಸುತ್ತಲೂ ಇರುವಂತಹ ಜನಗಳು ಕೂಡ ನಮ್ಮನ್ನು ಇಷ್ಟಪಡ್ತಾರೆ. ಎಲ್ಲರೂ ಒಳ್ಳೆಯ ಜನಗಳನ್ನು ಆಕರ್ಷಣೆ ಮಾಡ್ತೀವಿ ನಾವು. ಇಂತಹ ಒಳ್ಳೆಯ ಒಂದು ಆರೋಗ್ಯವನ್ನು ವೃದ್ಧಿ ಮಾಡುವಂತಹ ಮೆಥಡು ಈ ಥಾಟ್ ಪ್ಯಾಟರ್ನಲ್ಲಿದೆ ಬಂಧುಗಳೇ.